ಸುಮಾರು ಇಪ್ಪತ್ತೈದು ದಿವಸಗಳ ಹಿಂದೆ ಅಷ್ಟೇ ಸೀಗೆಗುಡ್ಡ ಕಾಡಾನೆಯನ್ನ ಈ ಒಂದು ಸಕಲೇಶ್ಪುರ ಭಾಗದಲ್ಲಿ ಸೆರೆ ಹಿಡಿತಾರೆ. ಸೊ ಅದನ್ನ ದುಬಾರೆಗೂ ಕೂಡ ಶಿಫ್ಟ್ ಮಾಡ್ತಾರೆ, ಕ್ರಾಲ್ಗೆ ಹಾಕ್ತಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಕೂಡ ನಂತರದ ದಿನಗಳಲ್ಲಿ ತಿಳಿಸ್ತಾರೆ. ಈಗಾಗಲೇ ಒಂದು ತಿಂಗಳಾಗುತ್ತಾ ಬಂದಿದೆ. ಈಗ ನಮ್ಮ ಒಂದು ಸೀಗೆಗುಡ್ಡ ಕಾಡಾನೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ ಮಾವುತರು ಯಾರು, ಕಾವಡಿ ಯಾರು ಅಂತ ತುಂಬಾನೇ ಕುತೂಹಲ ಬರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇವರೇ ಮಾವುತರು. ನಂತರದಲ್ಲಿ ಕಾವಡಿಯನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇವರೇ ಮಾವುತ ಮತ್ತು ಕಾವಡಿ. ತುಂಬಾ ಚೆನ್ನಾಗಿ ಟೇಕ್ ಕೇರ್ ಅನ್ನ ಮಾಡ್ತಾ ಇದ್ದಾರೆ. ಇವರ ಕಾವಡಿ ಹೆಸರು ರಂಜಿತ್ ಅಂತ.
ಸೀಗೆಗುಡ್ಡ ಆನೆಯನ್ನ ನೋಡ್ಕೋತಾ ಇರುವಂತ ಮಾವುತ ಇವರೇ ಚಂದ್ರಣ್ಣ ಅಂತ. ಮುಂಚೆ ಹರ್ಷನ ಜೊತೆ ಕೆಲಸವನ್ನ ಮಾಡ್ತಾ ಇದ್ರು. ಹರ್ಷ ಆನೆ ಸೊ ನೋಡಿರ್ತೀರಲ್ವಾ, ಒಂದು Abhimanyu team elephant capture operation ಅಲ್ಲಿ ಭಾಗಿಯಾಗ್ತಾನಲ್ಲ ಹರ್ಷ, ಅವನ ಒಂದು ಮಾವುತರಾಗಿದ್ರು ಚಂದ್ರಣ್ಣ. ಇದೀಗ ಸೀಗೆಗುಡ್ಡ ಆನೆಯನ್ನ ಪಳಗಿಸ್ತಾ ಇದ್ದಾರೆ, ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ.
ಮುಂದಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಸೀಗೆಗುಡ್ಡ ಆನೆ ಸಖತ್ತಾಗಿ ಬದಲಾಗೋದು ಗ್ಯಾರಂಟಿ. ದುಬಾರಿಯಲ್ಲಿ ಒಂದು ಮೂರು ತಿಂಗಳ ಬಳಿಕ ಕಾಣ ಸಿಗುತ್ತೆ. ಒಂದು ತಿಂಗಳ ಟ್ರೈನಿಂಗ್ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ತುಂಬಾ ಚೆನ್ನಾಗಿ ಹೇಳಿದ ಮಾತನ್ನ ಕೇಳುವುದು, ಜೊತೆಗೆ ಆ ಮಾವುತರ ಒಂದು ಮಾತಿದೆಲ್ಲ ತುಂಬಾ ಚೆನ್ನಾಗಿ ಕೇಳ್ತಿದೆ, ಮಾವುತರಿಗೆ ಒಗ್ಗಟ್ಟಿದೆ. ಮುಂಚೆ ಹರ್ಷ ಆನೆಯ ಜೊತೆ ಕೆಲಸವನ್ನ ಮಾಡ್ತಿದ್ರು, ಇದೀಗ ಸೀಗೆಗುಡ್ಡನ ತಗೊಂಡಿದ್ದಾರೆ. ಸೊ ಸೀಗೆಗುಡ್ಡ ಜೊತೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಳ್ಳೆ ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಒಂದು ಟ್ರೈನಿಂಗ್ ಇದೆಯಲ್ಲ, ತುಂಬಾನೇ ಕಷ್ಟದ ಕೆಲಸ. ಸೊ ಆನೆನ ಸವರ್ಬೇಕು, ಆನೆಯ ಜೊತೆಗೆ ಆನೆಯ ಭಾಷೆಯಲ್ಲಿ ಮಾತನಾಡಬೇಕು. ಅವ್ರದ್ದೇ ಆದಂತಹ ಭಾಷೆ ಇರುತ್ತೆ, ಒಂದು ಹಳೆಯ ಭಾಷೆ ನೋಡಿರ್ತೀರ, ಒಂದು ಬಂಗಾಲಿ ಮಿಕ್ಸ್ ಭಾಷೆ ಇರುತ್ತೆ ಆನೆಯ ಭಾಷೆ. ಸೊ ಅದನ್ನ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಅವರದ್ದೇ ಆದಂತಹ ಒಂದು ಶೈಲಿಯಲ್ಲಿ ಆನೆಗೆ ಎಲ್ಲ ರೀತಿಯ ಒಂದು ಟ್ರೈನಿಂಗ್ ಅನ್ನ ಕೊಟ್ಟು ಅದನ್ನ ಒಂದು ಮಾವುತರ ಒಂದು ಕೈ ಮುಷ್ಟಿಯಲ್ಲಿ ಇಟ್ಕೊಳ್ಳುವ ರೀತಿ ಮಾಡ್ತಾರೆ. ಜೊತೆಗೆ ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಒಂದು ಸಲ ಮಾಡುವುದಾಗಿರ್ಬೋದು, ನಂತರ ಹತ್ತಿರಕ್ಕೆ ಕರ್ಕೊಳ್ಳುವುದು, ನಂತರ ಸೊಂಡಿಲು ಎತ್ತುವುದು. ಸೊ ಈ ರೀತಿ ಏನಾರ ಒಂದು ಅವರದ್ದೇ ಆದಂತಹ ಒಂದು ಲ್ಯಾಂಗ್ವೇಜ್ ಇರುತ್ತೆ. ಸೊ ಆ ರೀತಿಯ ಒಂದು ಟ್ರೈನಿಂಗ್ ಅನ್ನು ಕೂಡ ಮಾಡಿ ಆನೆನ ಪಳಗಿಸ್ತಾರೆ. ನಂತರ ಅದನ್ನ ಕ್ರಾಲ್ ನಿಂದ ಹೊರಗಡೆ ತೆಗೆಯೋದು. ಸೊ ಅಲ್ಲಿಯ ತನಕ ಒಂದು ಮೂರು ತಿಂಗಳ ಒಂದು ಪ್ರೊಸೆಸ್ ಇದಾಗಿರುತ್ತೆ, ತುಂಬಾನೇ ಕಷ್ಟದ ಪ್ರೊಸೆಸ್. ಅಲ್ಲಿಯ ತನಕ ಅವರು ಅಂದ್ರೆ ಮಾವುತ ಕಬಡ್ಡಿ ಅವರು ಜಾಗವನ್ನ ಬಿಟ್ಟು ಕದಲು ಆಗಿಲ್ಲ. ಒಂದು ಕ್ರಾಲ್ ಪಕ್ಕದಲ್ಲೇ ಮನೆ ರೀತಿ ಒಂದು ಮಾಡ್ಕೊಂಡಿರ್ತಾರೆ, ಟೆಂಟ್ ರೀತಿ. ಸೊ ಅಲ್ಲಿ ಅವ್ರು ವಾಸವಾಗಿರ್ತಾರೆ ಕುಟುಂಬದ ಜೊತೆಗೆ, ಅಲ್ಲೇ ಊಟ ಮಾಡ್ತಾರೆ, ಅಲ್ಲೇ ಕಂಪ್ಲೀಟ್ ಎಲ್ಲರೂ ಕೂಡ ಅಷ್ಟೇ. ಸೊ ಕಂಪ್ಲೀಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಆನೆನ ಟೇಕ್ ಕೇರ್ ಮಾಡ್ತಾರೆ. ಸೊ ಒಂದು ಆನೆನ ಒಂದು ನೋಡ್ಕೋಬೇಕು ಅಂದ್ರೆ ಕಂಪ್ಲೀಟ್ ಆಗಿ ತುಂಬಾನೇ ಕಷ್ಟ. ಒಂದು ಕ್ರಾಲ್ ನಲ್ಲಿರುವಂತ ಆನೆ ಅಂದ್ರೆ ತುಂಬಾನೇ ಅದು ಸ್ವಲ್ಪ ಸ್ಟಾರ್ಟಿಂಗ್ ನಲ್ಲಿ ಹಠ ಮಾಡುವುದು, ಸ್ವಲ್ಪ ಆಮೇಲೆ ಅಟ್ಯಾಕ್ ಮಾಡುವ ರೀತಿ ಮಾಡುವುದು ಎಲ್ಲವೂ ಕೂಡ ಮಾಡುತ್ತೆ. ಕೋಲ್ ಮೂಲಕ ಅದಕ್ಕೆ ಊಟವನ್ನು ಕೂಡ ಫೀಡ್ ಮಾಡ್ತಾರೆ. ನಂತರದಲ್ಲಿ ಸೊಂಡಿಗೆ ಪ್ರಾಕ್ಟೀಸ್ ಮಾಡ್ತಾರೆ, ನಂತರ ಬಾಯಿಗೆ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸೀಗೆಗುಡ್ಡ ಆನೆ. ಮುಂದಿನ ದಿನಗಳಲ್ಲಿ ಸಖತ್ತಾಗಿ ಹೊರಗಡೆ ಬಂದ್ಮೇಲೆ ಒಳ್ಳೆ ನೇಮನ ಮಾಡ್ಲಿ, ಒಳ್ಳೆ ಕುಮ್ಕಿ ಆನೆ ಆಗ್ಲಿ ಅಂತ ನೀವು ಕೂಡ ವಿಶ್ ಮಾಡಿ. ಸೊ ರಾಜನ ಅಂತ ಹೆಸರು ಸೀಗೆಗುಡ್ಡ ಆನೆಗೆ.